ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ಕವಿ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಮುಖ ಕವಿಗಳಾದಂಥ ರಾಘವಾಂಕರ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ಕವಿಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ರಾಘವಾಂಕ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಪ್ರಾಚೀನ ಕನ್ನಡ ಸಾಹಿತ್ಯ, ನಡುಗನ್ನಡ ಸಾಹಿತ್ಯ, ಆಧುನಿಕ ಕನ್ನಡ ಸಾಹಿತ್ಯ ಅಥವಾ ಹೊಸಗನ್ನಡ ಸಾಹಿತ್ಯ ಅಂತೇಳಿ ಬರುತ್ತೆ. ಅದರಲ್ಲಿ ಈ ನಡುಗನ್ನಡ ಸಾಹಿತ್ಯದಲ್ಲಿ ಬರುವಂಥ ಪ್ರಮುಖ ಕವಿಗಳಲ್ಲಿ ನಮ್ಮ ರಾಘವಾಂಕ ಕವಿಯು ಕೂಡ ಒಬ್ಬರು. ಇವರು ನಮ್ಮ ರಗಳೆಯ ಕವಿಯಾದಂಥ ಹರಿಹರನ ಸೋದರಳಿಯ ಅನ್ನುವಂಥದ್ದು ಕೂಡ ಇಲ್ಲಿ ಹೇಳಬೇಕಾಗುತ್ತೆ. ಇಲ್ಲಿ ಇವರ ಕಾಲ ಅಂದರೆ ಇವರು ಹುಟ್ಟಿದಂಥ ಕಾಲ ಸಾವಿರದ ಇನ್ನೂರ ಇಪ್ಪತ್ತೈದರಲ್ಲಿ ಇವರ ಜನನ ಆಗುತ್ತೆ. ಸ್ಥಳ ಹಂಪೆಯಲ್ಲಿ ಇವರ ಜನ್ಮ ಆಗುತ್ತೆ. ಇವರ ಕೃತಿಗಳು ಬಂದು ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ, ವೀರೇಶ್ವರ ಚರಿತ್ರೆ, ಸೋಮನಾಥ ಚರಿತೆ, ಶರಭ ಚಾರಿತ್ರ್ಯ, ಹರಿಹರ ಮಹತ್ವ ಇವು ನಮ್ಮ ರಾಘವಾಂಕ ಕವಿಯ ಪ್ರಮುಖ ಕೃತಿಗಳು. ಎಲ್ಲ ಕೃತಿಗಳನ್ನು ಅವರು ಷಟ್ಪದಿಯಲ್ಲಿ ಬರೆದಿದ್ದಾರೆ. ಷಟ್ಪದಿ ಅಂದರೆ ನಮಗೆ ಗೊತ್ತು, ಆರು ಸಾಲಿನ ಪದ್ಯವನ್ನ ಷಟ್ಪದಿ ಅಂತ ಕರಿತೀವಿ. ಅಂತ ಆರು ಸಾಲಿನ ಷಟ್ಪದಿಯಲ್ಲಿ ಇವರು ತಮ್ಮ ಕಾವ್ಯಗಳನ್ನು ರಚಿಸುವ ಮೂಲಕ ಕನ್ನಡ ಒಂದು ಸಾಹಿತ್ಯಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ ನಮ್ಮ ರಾಘವಾಂಕ ಕವಿಗಳು. ಇವರಿಗೆ ಯಾವೆಲ್ಲ ಬಿರುದುಗಳು ಇತ್ತು ಅಂದರೆ ಉಭಯ ಕವಿ ಕಮಲ ರವಿ, ಉಭಯ ಕವಿ ಕಮಲ ರವಿ ಎನ್ನುವಂಥ ಬಿರುದಿತ್ತು. ಕವಿ ಶರಭ ಬೇರುಂಡ, ಕವಿ ಶರಭ ಬೇರುಂಡ ಅನ್ನುವಂಥ ಬಿರುದಿತ್ತು. ಷಟ್ಪದಿ ಬ್ರಹ್ಮ ಅಂದರೆ ಇವ್ರನ್ನ ಷಟ್ಪದಿಯ ನಿರ್ಮಾಪಕ ಅಂತಲೇ ಕರೆಯಲಾಗುತ್ತೆ. ಅಂದರೆ ಆರು ಸಾಲಿನ ಪದ್ಯದಲ್ಲಿ ತನ್ನದೇ ಆದಂಥ ಒಂದು ನೈಪುಣ್ಯತೆಯನ್ನು ಸಾಧಿಸ್ಬಿಟ್ಟು ಕನ್ನಡ ಸಾರಸ್ವತ ಲೋಕಕ್ಕೆ ತಮ್ಮದೇ ಕೊಡುಗೆಯನ್ನು ನೀಡಿದ್ದಾರೆ ನಮ್ಮ ರಾಘವಾಂಕ ಕವಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಮತ್ತೊಮ್ಮೆ ನಮ್ಮ ರಾಘವಾಂಕ ಕವಿಯ ಪರಿಚಯವನ್ನು ಮಾಡ್ಕೊಳ್ಳೋಣ. ಕವಿ ರಾಘವಾಂಕ ಕಾಲ ಬಂದು ಸಾವಿರದ ಇನ್ನೂರ ಇಪ್ಪತ್ತೈದರಲ್ಲಿ ಇವರ ಜನನ ಆಗುತ್ತೆ. ಇವರು ನಮ್ಮ ರಗಳೆಯ ಕವಿ ಹರಿಹರನ ಸೋದರಳಿಯ ಅಂತ ಹೇಳ್ಬೋದು. ಇವರ ಜನ್ಮಸ್ಥಳ ಹಂಪೆ. ಇವರ ಕೃತಿಗಳು ಬಂದು ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ, ವೀರೇಶ್ವರ ಚರಿತೆ, ಸೋಮನಾಥ ಚರಿತೆ, ಶರಭ ಚಾರಿತ್ರ, ಹರಿಹರ ಮಹತ್ವ ಇವು ಇವರು ಬರೆದಂಥ ಕೃತಿಗಳಾಗಿವೆ. ಇವರಿಗೆ ಬಂದಂಥ ಬಿರುದುಗಳು, ಇವರಿಗೆ ಬಂದಂಥ ಅಭಿದಾನಗಳು ಯಾವ್ಯಾವು ಅಂದರೆ ಉಭಯ ಕವಿ ಕಮಲ ರವಿ ಅಂತಲೂ ಕೂಡ ಕರೀತಾರೆ, ಕವಿ ಶರಭ ಬೇರುಂಡ ಅಂತ ಕರೀತಾರೆ, ಷಟ್ಪದಿಯ ಬ್ರಹ್ಮ, ಷಟ್ಪದಿಯ ನಿರ್ಮಾಪಕ ಅಂತೇಳಿ ನಮ್ಮ ರಾಘವಾಂಕ ಕವಿಯನ್ನ ಕರೀತಾರೆ. ಇದಿಷ್ಟು ನಮ್ಮ ಕನ್ನಡದ ಪ್ರಖ್ಯಾತ ಕವಿಗಳಾದಂಥ ರಾಘವಾಂಕರ ಪರಿಚಯ. ಮತ್ತೊಬ್ಬ ಕವಿಯ ಪರಿಚಯದೊಂದಿಗೆ ಮುಂದಿನ ತರಗತಿಯಲ್ಲಿ ಸಿಗ್ತಾನೆ. ಎಲ್ರಿಗೂ ಧನ್ಯವಾದಗಳು.